ಎಲ್ರಿಗೂ ನಮಸ್ಕಾರ, welcome back to my YouTube channel guys. ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಎಲ್ಲ ಎಲ್ಲೂ ಬೆಲ್ಲ ತಿಂದು ಎಲ್ಲ ಸಿಹಿ ಮಾತಾಡಿ ಅಂತ ಹೇಳ್ತಾ ಎಲ್ರಿಗೂ ವಿಶ್ ಮಾಡ್ತಿದ್ದೀನಿ ಹ್ಯಾಪಿ ಸಂಕ್ರಾಂತಿ. ಗೈಸ್, ನಮ್ಮ ಮಾವ ಕ್ಯಾಮ್ರಾದವ್ರೆಲ್ರೂ ಕರ್ಸ್ಬಿಟ್ಟಿರೋದು ಗೈಸ್ ಇದು ಮಾಡೋಕ್ಕೆ. ಈಗ ರೆಡಿ ಮಾಡ್ತಾ ಇರೋದು. ಅಮ್ಮ ಕ್ಯಾಮ್ರಾನೇ ಕರ್ಸ್ಬಿಟ್ಟಿದೆ
ಹ್ಞೂ, ನಾವು ಅಂದ್ರೆ ಏನು ಮಂಡ್ಯದವರಲ್ಲ,
ಮಂಡ್ಯದವ್ರಂದ್ರೆ. ಅವರೆಲ್ಲ ಎಲ್ರಿಗೂ ತೆಗಿತಿದ್ರೇನೋ ಊರವ್ರು ಎಲ್ರದ್ವೆ.
ನಮ್ಮೂರ್ಲೇ ಇರೋದವರು, ಬಂಡಿಪಾಳ್ಯದವರು.
ನಿಮ್ಮೂರವ್ರು ಯಾ ಗೈಸ್ ಎತ್ಕೊಂಡು ನೋಡಿ ಏನು ಚೆನ್ನಾಗಿ ಕಾಣಿಸ್ತವೆ. ಮ ಪೌಡ್ರ್ ಇರೋದೇ ವೈಟ್ಗೆ ಪೌಡ್ರ್ ಹಾಕಿದೆ, ಯಾಕೆ ಪೌಡ್ರ್ ಹಾಕಿದೆ? ಏನು ವೈಟ್ ಕದವ ಪೌಡ್ರ್ ಹಾಕಿದ್ರೆ
ಎಲ್ಲಿ
ಅದಕ್ಕೆ ಪಾಂಡ್ಸ್ ಪೌಡ್ರ್ ಗಮ್ಮಂತಿರೋದು. ಗೈಸ್ ಎತ್ಕ ಅಣ್ಬೆಟ್ಟು ಇಕ್ಕಿರೋದು ನಮ್ಮ ಮಾವ. ಮೌದ್ ಯಾವ್ದೋ ವಾರದಲ್ಲಿ ಸೇಬ್ನಾರ ಹಾಕ್ಬಿಟ್ಟು ಮಾಡ್ಸಿದ್ದಿ ಅಂತಲ್ಲ ಅಮ್ಮಂಗಂತಿತ್ತು ರಾತ್ರಿ.
ಹ್ಞೂ, ಮರಳಿ ಬರ್ತಾರೆ.
ನನ್ನ ತಮ್ಮ ಸೇಬ್ನಾರ ಹಾಕಿ ಮಾಡಿಸ್ತಾನೆ, ನೀವು ಇದ್ದಾರಿ ಅನ್ಕಂದು. ಅಕ್ಕ ಬರೀ ಬಿಲ್ಡಪ್ ತಗೊಳ್ಳೋದ್ರಲ್ಲೇ ಕಳೀತಲ್ಲ ಕಾಲ್ವ.
ತಪ್ಪಿಗ ಬಾ ಹೋಗೋಣ ನಾವು.
ಇರವ ಎತ್ಕೊಳ್ ಬರ್ಬಾರ್ದ. ಸಂಕ್ರಾಂತಿ ಹಬ್ಬ. ಯಶಿಮ್ಮ
ಹುಳಿ ಕುಡಿ, ಹುಳಿ ಕುಡಿಲ್ಲ ಇದನ್ನ.
ಅಮ್ಮ ಏನಾಯ್ತು? ಆಯ್ತು
ಹಾಂ ಹಾಂ ಬಿಡು ಸಾಕು. ಹುಳಿಗೆ ಹೋಗವ.
ಸಂದಳ್ಳೆ ಸಂದಳ್ಳೆ ಸಂಕ್ರಾಂತಿ ಸಂದಳ್ಳೆ ಅಂಗರಂಗ ವೈಭವಂಗ.
ಮತ್ತೆ ಓರಿ ಎಟ್ಕೊ ಬರ್ತೀನಿ ಅನ್ಕೋ, ಆಟಲ್ಲಿ ಓಡ್ತಾಮ ಅಲ್ಲಿ. ಅವಾಗ ಯಾವ್ದೋ ಒಂಥರ ಯಾವ್ದೋ ಬೆಟ್ಟದ ಥರ ಇತ್ತು, ಮೇಲೆ ಒಂಥರ ಹಿಂಗಿತ್ತು, ಅದ್ರ ಮೇಲೆ ನಿಂತ್ಕೊಂಡು ನೋಡಿದ್ ನೆನಪು. ಅದು ಬಿಟ್ರೆ ಲಾಸ್ಟ್ ಇಯರ್ ಇಲ್ಲಿ ಮನೆಗಳ ಹತ್ರ ಕಿಚ್ಚಾಯಿಸ್ತಾರಲ್ಲ, ಅದು ನೋಡಿದ್ ನೆನಪು. ಇವಾಗ ನಮ್ಮವ್ವ ಅಲ್ಲಿ ಕೆಳಗಡೆನೆ ಬನ್ನಿ, ಅಲ್ಲಿ ನೋಡ್ಬೋದು ಚೆನ್ನಾಗಿರುತ್ತೆ ಅಂತ ಅಂತ ಕಿಚ್ಚಾಯಿಸ್ತಾರಂತೆ. ಏ ಇಲ್ಲಿ ಬೇಡ ದೇಶು, ಅಲ್ಲೋಗಮ್ಮ ಬಾ ಪಂಚ.
ಆ ಕಡೆ ಬಸಪ್ಪಗಳನ್ನ ಕಿಚೈಸ್ತಾರೆ ಅಕ್ಕ.
ಹ್ಞೂ ಬಾ ಬಂತೆ ಬಸ್.
ಇವಾಗ ಎಲ್ಲಿ ತಗೊಂಡೋಗ್ತಿರೋದು?
ಯಾರು ಗೊತ್ತು ರೋಡ್ ಹೆಂಗ್ ರೋಡ್ ಗೊತ್ತಾ?
ಅಕ್ಕ ಸರಿ ಇಲ್ಲ ಬಸಪ್ಪಗಳು.
ನಾನು ಫಸ್ಟ್ ಟೈಮ್ ಇವತ್ತು
ದಗಯಪ್ಪರ ಮನೆ ತರ ಕಿಚ್ಚಾಯಿಸ್ತಾರಲ್ವಮ್ಮ,
ಇಲ್ಲ, ಅಲ್ಲಿ ರ- ಕೆಳಗಡೆ
ಅಂಗಡಿ ಹತ್ರ ಎಲ್ಲ ಬೇಡ.
ಇನ್ನು ಕೆಳಗಡೆ ಕಿಚ್ಚಾಯಿಸ್ತಾರೆ. ಅಲ್ಲಿಗೆ ಹೋಗ್ ನಾನು ಚಿಕ್ಕವಳಿದ್ದಾಗ ಹಚ್ಚುವಂಗಿದ್ನೇನು ಅವಾಗ ಅವಾಗ ಹೋಗಿದ್ಬಿಟ್ರೆ ಲಾಸ್ಟ್ ಇಯರ್ದು ನೆನಪಿರೋದು ಅಷ್ಟೇ.
ಅದು.
ಬೇಗ ನಡ್ಕೊಂಡ್ ಬನ್ನಿ.
ನಾನು ಈಳ್ಸಾಕಿದ್ದೀನಿ.
ವಯಸ್ಸಾಗ್ಬಿಟ್ಟೈತೆ
ಎರಡೆರಡು ಕಡೆ ಕಿಚಾಯಿಸ್ತಾರೆ.
ಅಯ್ಯೋ ಬೇಸಿದ್ವೆ ಈ ರೋಡಲ್ಲೆಲ್ಲ ಅವಾಗ ಓಡಾಡ್ತಿದ್ದು ಅನ್ಕೊಳ್ಳಿ.
ಅದಕ್ಕೆ ಕೈ ಹಿಡ್ಕೊಂಡಿರೋದು.
ಇಲ್ಲಿ ಬಾತುಕೋಳಿ ನೋಡೋಕ್ಕಿಂತ ಬರ್ತಿದ್ವಿ ಮನೆಗೆ ನಾವು. ಮುಂದೆ ನನ್ನ ಮೇಲೆ ಕನ್ಸನು ಬೀಳಲ್ಲ ಬಾ, ನಿಧಾನಕ್ಕೆ ಬರ್ತೀನಿ ಆಯ್ತು. ನಿಜ ಹೇಳ್ಬೇಕಾದ್ರೆ ಮುಖನ ತಳಿದೆ ಹೋಯ್ತಾ ಇದೀನಿ.
ನಾನು ಗೈಸ್ ಫಸ್ಟ್ ಟೈಮ್ ಇಲ್ಲ, ಕೇಳು ಅಚ್ಚುನ ಇವ್ರ ಜೊತೆನೆ.
ನೀನು ತೊಳೆದಿದ್ಯಾ? ಮುಚ್ಚು ಮುಚ್ಚು ಮುಚ್ಚು.
ನಾನು ಬೇಗ
ಗೈಸ್ ಗೈಸ್ ನಾನು ಅಷ್ಟೇ ಮೊಖನೇ ತೊಳೆದಿಲ್ಲ ನಾನು.
ನೀವೆಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದೀಯ, ನ್ಯಾಚುರಲ್ ಬ್ಯೂಟಿ ಅನ್ನೋ ಹಚ್ಚು.
ನಂದು ನ್ಯಾಚುರಲ್ ಬ್ಯೂಟಿ ಗೈಸ್. ನಾನು
ನೇ ಒಳೊಳಗೆ ಸ್ಮೈಲ್ ಮಾಡ್ತಿದ್ಯಾ?
ನಾವ್ ಹಂಗೇನೆಪ್ಪ, ನಮ್ಮ ಅಕ್ಕಂಗೆ ತುಂಬಾ ಜನ ಫ್ಯಾನ್ಸ್ ಇದಾರೆ ಅಂತ ಖುಷಿಗೆ.
ನನಗೆ ಆ ಥರ ಎಷ್ಟು ಖುಷಿ ಆಯ್ತದೆ ಗೊತ್ತಾ, ನನ್ನ ನೀವರೆಲ್ಲ ಗುರುತಿಸಿ ಮಾತಾಡ್ಸೋರು ಅವ್ರೆ ಅಂತ.
ಕಾಣಿಸಲ್ಲ ಅಕ್ಕ.
ಕಾಣಿಸ್ತಲ್ವಾ?
ಹಾ ಅಕ್ಕ, ಇತ್ತ ಬೊಗ್ಬೇಕು.
ಫುಲ್ಲು ಕವರ್ ಆಗ್ಬಿಟ್ಟೈತೆ.
ನೀವ್ ಈ ಕಡೆ ಬೊಗ್ಬೇಕಾಯ್ತದೆ.
ಹೋಯ್ತು. ಬೆಂಕಿ ಹಾಕ್ತವ್ರೆ ಇವಾಗ. ಮಿಸ್ ಅವ್ರ ಕೂಗಾಟ ನೋಡಿ, ಒಂದೊಂದು ಮನೆಗೆ ಹೊಡಿತಾರೆ ಯಪ್ಪ.
ಇಲ್ಲ ಅಷ್ಟೇ ಇಲ್ಲ ಅಂತ ಬಂದೇ ಬಿಟ್ರು.
ಗೈಸ್ ಇಲ್ಲಿ ಯಾರ್ಯಾರು ಅದು ಎಷ್ಟೆಷ್ಟು ಜನ ಮೈ ಸುಡ್ಸ್ಕೊತಾರೋ, ಕಾಲು ಕೈ ಸುಡ್ಸ್ಕೊತಾರೋ, ಎಷ್ಟೆಷ್ಟು ದನಗಳಿಗೆ ಸುಡುತ್ತೋ. ಇವಾಗ ಅಲ್ಲಿ ಮನೆಗಳ ಮುಂದೆ ನೀರ್ ಹಿಡ್ಕೊಂಡು ನಿಂತಿರ್ತಾರೆ ಗೈಸ್. ಅದು ಅವರು ಎತ್ಕೊಂಡು ಒಯ್ತಾ ಇದ್ದಂಗೆ ನೀರ್ಗಳನ್ನ ಎತ್ತಿರ್ತಾರೆ. ಇಲ್ಲೂ ಕಾಣಿಸ್ತೈತೆ ಕಾಣಿಸ್ತೈತೆ ಇರು ಗೈಸ್. ಒಂದ್ ಎತ್ತು ವಾಪಸ್ಸೇ ಉಂಟೋಗ್ಬಿಡ್ತು
ಇನ್ನು ಜೋರಾಗಿ ಬೆಂಕಿ ಅಂತಿಲ್ಲ.
ಗೈಸ್. ಅದ್ರ ಕಾವು ಹೆಂಗೆ ಅಂದ್ರೆ ನಮ್ಮ ಮುಖಕ್ಕೆ ಅಲ್ಲಿ ನಿಂತಿದ್ರೆ ಎಷ್ಟು ಮೂರ್ ಫ್ಲೋರ್ ಮೇಲಿದೀವಿ, ಅದು ಮುಖಕ್ಕೆ ಹೊಡಿತೈತೆ ಗೈಸ್ ನಮ್ಗೆ.
ಗಾಗಲವ
ಗೈಸ್ ಪಾಪ ಅಣ್ಣ ಬಿದ್ದೇ ಬಿಟ್ರು. ಈ ತರ ಎಷ್ಟೆಷ್ಟು ಚೆನ್ನಾಗಿ ಫ್ರ್ಯಾಕ್ಚರ್ಗಳಾಯ್ತದೆ ಅಂದ್ರೆ ಕೈಲಿ ಕಾಲು ಎಲ್ಲ ಸುಡ್ಸ್ಕೊಬಿಡ್ತಾರೆ ಅನ್ಕೊಳ್ಳಿ. ಅವರು ದನನು ಬಿಟ್ಟು ಬಿದ್ರು
ನೋಡಕ ನೋಡಕ ನೋಡಕ
ಗೈಸ್.
ನೋಡಕ ನೋಡಕ ಇಲ್ಲಿ ಗಾನಂದ ಎಲ್ಲ ಹೊಡಿತಾರ.
ಗೈಸ್ ಅದು ಕಾವುಗೆ ಕಾವುಗೆ ಅದು ನಿಲ್ಸ್ಕೊಳ್ಳಲ್ಲ, ಓಡ್ತಾ ಇರುತ್ತೆ.
ಅದು
ಚಿಂಟು ನಿನ್ ಫ್ರೆಂಡ್ಸ್ ಅವರು ಚಿಂಟು ಸೇಮ್ ಇಲ್ಲ ಅಲ್ಲಿ ನೋಡು, ನಿನ್ ನಿನ್ ತರನೇ ಓಡ್ತಾ ಇರೋದು ಚಿಂಟು, ಸೇಮ್ ನಿನ್ ತರನೇ ಸೇಮ್ ಗೈಸ್. ಅದು ಚಿಂಟು ಚಿಂಟು ಗೈಸ್, ಅದು ಸೇಮ್ ಚಿಂಟು ತರನೇ ಓಡ್ತಾ ಇರೋದು ಅದು
ಹಬ್ಬನ
ಗೈಸ್. ಬೇಸ್ ಗೈಸ್ ನಾನು ಹಬ್ಬನೇ ಹಬ್ಬ ಅಲ್ಲ ಅನಿಸ್ತಿದೆ. ಏನ್ ವೈಬ್ ಅಂತೀರಾ ಇಲ್ಲಿ? ಇವಾಗ ದೂರದಲ್ಲಿ ನಮ್ಮ ಮಾವಂದು ಬತ್ತೈತೆ ಅಲ್ಲಿ ನಮ್ಮ ಮಾಮ. ನಮ್ಮ ಮಾವನ್ ಫೇಸ್ ರಿಯಾಕ್ಷನ್ ನೋಡಕ್ ಆಯ್ತಾ ಇಲ್ಲ.
ಎಸ್, ನಮ್ ಎತ್ಗಳು ಎಷ್ಟು ಸ್ಲೋ ಮೋಷನ್ ಅಲ್ಲಿ ಹೋಯ್ತಾವೆ ಏನು
ಅಂದ್ರೆ ನಾನು ಇಲ್ಲಿ ಬಂದು ನೋಡ್ತಿರೋದು ಫಸ್ಟ್ ಟೈಮ್.
ಅಲ್ವಾ? ನಾವು ಹೇಳ್ಬೇಕನ್ನ ಆ ಕಡೆ ಸೈಡು ಕಿಚ್ಚಾಯಿಸ್ತಿದ್ರು, ಅಲ್ಲಿ ಹೋಯ್ತಾ ಇದ್ವಿ.
ಅಲ್ಲಿ ಆ ಕಡೆ ಸೈಡ್
ಫಸ್ಟ್ ಟೈಮ್ ಇಲ್ಲಿ ಬಂದು ನೋಡ್ತಾ ಇರೋದು. ಯಾವಾಗಲೂ ಆ ಕಡೆ ಕಿಚ್ಚಾಯಿಸ್ತಾರೆ, ಅಲ್ಲೋಗಿ ನೋಡ್ತಿದ್ದು. ಇವಾಗೇನ ಕಿಚ್ಚಾಯಿಸ್ತಾರೆ ಅನ್ಸುತ್ತೆ ಗೈಸ್ ಅಲ್ಲಿ. ಅಲ್ಲೂ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿರತ್ತೆ.
ಹೊಗೆ ಹೊಗೆ ಬತ್ತೈತೆ ಅಲ್ಲೂ ಮೇಲ್ಗಡೆ.
ಎಲ್ಲೋ ಕಾಣಿಸ್ತೈತೆ ಇವಾಗ ನಿನ್ಗೆ.
ಆ ಕಡೆ ತಿರುಗಿ ನೋಡಲ್ಲಿ.
ನಮ್ಮ ಮಾವ ವೆಯ್ಟಿಂಗ್, ನಮ್ಮ ವರಲಕ್ಷ್ಮಿ ವೆಯ್ಟಿಂಗ್.
ಇಲ್ಲೇ ಇರ್ತೀನಿ ಕಣೋ.
ಇಲ್ಲೇ ಇದ್ದದಂತಲ್ವಾ?
ಇಲ್ಲೇ ಇರ್ತೀನಿ.
ಹೊಸ ಮುಟ್ಟದ ಸೊ ಗುದ್ದುತ್ತದೆ ಬಿಸಿಗೆ. ಹ್ಞೂ, ಬೆಂಕಿಯಿಂದ ಬಂದೈತೆ, ಗುದ್ದುತ್ತದೆ. ನಾವು ಹೋಗದ.
ನೀನು ಅಕ್ಕನ ಜೊತೆ ಹೋಗು, ನಾನು ಹಿಂಗೆ ಊರಿಗೆ ಹೋಗ್ತೀನಿ. ಬಸ್ ಬಸ್ತಾಗ ಹೋಗವ.
ಅತ್ತೆ ಯಾಕವ ಬವ್ವ ಬೇಡ.
ನಾನು
ಏ ಅತ್ತೆ ಬೇಡ ಬವ್ವ.
ಹೋಯ್ತೀನಿ, ಹೋಗ್ ನಾನು.
ಅತ್ತೆ ಯಾಕವ ವೇಸ್ಟು ಸುಮ್ಮನೆ
ಹೋಯ್ತೀನಿ, ಹೋಗೋ ನಾನು ಊರಿಗೆ.
ಇಲ್ಲೇ ಬಿಟ್ಬಿಟ್ಟು ಹೋಗೋದು ನಡಿ.
ಬತ್ತವಳೆ. ಅತ್ತೆ ಬೇಡವಾ?
ಬಾ ಬಿಡು, ಎತ್ಕೊಳ್ತೀನಿ ಬಾ.
ಎಸಿಮ ಲಿಪ್ಸ್ಟಿಕ್ ಹಾಕೊಡಕ್ ಅಮ್ಮ ಇಸ್ಕೊಂಡು ಲಿಪ್ಸ್ಟಿಕ್ ಹಾಕೊಡಕ್ ನಿಂತಕ್ ಬರ್ತಿರೋದು ಅಂತಂದ್ರೆ ನಿಮ್ಮ ಅತ್ತೆನೇ ಬೇಕವಾ? ನಿಮ್ಮ ಅತ್ತೆ
ಹ್ಞೂ ಬಾ, ಎತ್ಕೊಳಕ್ಕಾಗಲ್ಲ,
ನಿಂತಗಳು ಅದಕ್ಕೆ ಬರ್ತಿರೋದು.
ಲಿಪ್ಸ್ಟಿಕ್ ಹಾಕೊಡೋದಕ್ಕೆ ಅಂತ ಬರ್ತಿರೋದಂತ ಇಲ್ಲ, ಅವ್ರ ಅತ್ತೆನೇ ಬೇಕಂತೆ.
ಲಿಪ್ಸ್ಟಿಕ್
ಎತ್ಕೊಳ್ತೀನಿ ಕಣ್ ಬಾ.
ಹೋಗವ, ನಂಗೆ ಸುಸ್ತೈತೆ ಅಲ್ಲಿ ಗಂಟ.
ನನ್ ಬೇಕಾ ಇವಾಗ?
ಹೋಗವ, ಒಳ್ಳೇದಲ್ಲಿ.
ನನ್ನ ಹತ್ರ ಲಿಪ್ಸ್ಟಿಕ್ ಇಲ್ವಲ್ಲ, ನಾನು ತಂದಿಲ್ಲ. ನಿನ್ಗೆ ಹಾಕೊಡಲ್ಲ ನಾನು ಲಿಪ್ಸ್ಟಿಕ್ನ. ಹಂಗ
ಏ ಇಲ್ಲ, ಅವಳೆ ಯಾಕೆ ಕೊಡ್ತಾಳೆ, ಸುಮ್ಮನೆ ಸುಳ್ಳು ಹೇಳ್ತಿರೋದು.
ಏ ಚಿಂಟಕ್ಕಂತ ಕಣ್ ಬಾ.
ಇದು ಎನೇ ಕ್ಯಾಟ್ ವಾಕ್ ಮಾಡ್ತಿದ್ದೋ ನೀನು ಒಬ್ಬನ್ ಝೂಮ್ ಮಾಡಿ ಮಾಡಿ ತೆಗ್ದಿ ಎಲ್ಲ ಬೆಂಕಿ ಹಾರದ್ಮೇಲೆ ಕರ್ಕ, ಅದಕ್ಕೆ ಬೆಂಕಿ ಹಾರದ್ಮೇಲೆ ಕರ್ಕೊಂಬಂದು ಕ್ಯಾಟ್ ವಾಕ್ ಮಾಡಿಸ್ತಿದ್ಯಾ ಅಷ್ಟು ನಿಧಾನಕ್ಕೆ.
ಇದು ಸಣ್ಣ ಅಲ್ವಾ? ನಮ್ಮ ದುಡ್ಡು ಜಾಸ್ತಿ, ಬೆಲೆ ಜಾಸ್ತಿ ಅಷ್ಟೇ.
ಮತ್ತೆ ಪೂಜೆ ಮಾಡ್ತವ್ರೆ,
ಸಾಯಂಕಾಲ ಮೂರು ಪಾಪ
ಚೆನ್ನಾಗಿದೆ. ಪಟಾಕಿ ಕತ್ಲೆಲಿ ಹೊಡಿದ್ಬಿಟ್ಟು ಈಗಲೇ ಹೊಡ್ಕತ್ತವ್ರಲ್ಲ.
ಈ ಬೆಂಕಿ ಹಚ್ದಾಗ ಹೊಡಿತಾರೆ.
ಟೀಚರ್ಸ್ ತಗೊಳಿಬೇಕಲ್ಲವ.
ಹ್ಞೂ, ಲಗೋರಿ ಪೋದು ಏನೇನೋ ತರಿಸ್ತಾರೆ ಅಂದೆ ಮೆರವಣಿಗೆಗೆ.
ಸಾಯಂಕಾಲ ಮೆರವಣಿಗೆಗೆ. ರೇಟ್ ಎಷ್ಟು ಗೊತ್ತಾ?
ಎಷ್ಟು?
ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ.
ಹಾಂ,
ಜಾತ್ರೆಗೆ ಹೋಯ್ತೀವಿ ಅದು ಮಂಗಳವಾರ.
ಗೈಸ್ ಯಾರಿಗಾರು ಬೇಕು ಅಂದರೆ ಕಮೆಂಟ್ ಮಾಡಿ. ನಮ್ಮ ಮಾವ ಒಂದು ಲಕ್ಷ ಹತ್ತು ಸಾವಿರಕ್ಕೆ ಇಸ್ಕೊಂಬಂದೆ, ನಾನು ನಿಮಗೋಸ್ಕರ ಒಂದು ಲಕ್ಷಕ್ಕೆ ಇಸ್ಕೊಡ್ತೀನಿ.
ಡಿಸ್ಕೌಂಟ್ಸ್
ಅತ್ತೆ ಒಪ್ಕೊಂಡ್ರಲ್ಲಮ್ಮ ಇನ್ನೇನು.
ಅಪ್ಪಿ ಕಡೆಯಿಂದ ಡಿಸ್ಕೌಂಟ್.
ಒಂದು ಲಕ್ಷದ ಐದು ಸಾವಿರ ಕೇಳೋರು ಕೊಟ್ಟಿಲ್ಲ.
ಹಾಂ, ಒಂದು ಲಕ್ಷಕ್ಕೆ ಕೊಟ್ಬಿಡು ಕೇಳಿದ್ರೆ ನಮ್ಮ ಕಡೆ, ನನ್ನ ಕಡೆಯಿಂದ ಕೇಳಿದ್ರೆ.
ಮತ್ತೆ ಅದೇನ್ ಖರ್ಚು ಇದಾಗಿದೆ ಕಾಲಂದ್ರಲ್ಲ ಕಣ.
ಇಲ್ಲ, ಊರ್ಗೋಯ್ತೀವಿ ಈಗ ಸುಮ್ಮನೆ.
ಯಾಕೆ?
ಯಾಕೆ ಅಂದರೆ ಇಲ್ಲೇ ಇರಲ್ಲ, ಇನ್ನೇ ಇರಿ ಅಂದರೆ ಇನ್ನೇ ಇರಲ್ಲ. ಯಶಿಮಾ ಪಾಪ ಹೋಯ್ತೀವಿ, ಬಾಯ್ ಬಾಯ್.
ಬಾಯ್.
ಹೋಗ್ಲಾ?
ಹಾಕೋದು.
ಲಿಪ್ಸ್ಟಿಕ್ ಹಾಕೊಟ್ಬಿಟ್ಟು ಹೋಗು ಅಂದಯ್ಯ, ಸುಡುತ್ತೆ ಬೆಂಕಿ.
ಈ ಕಡೆ ಬಾ, ಆಮೇಲೆ ಹುಡುಗಾಟ ಆಡ್ಬೇಡ.
ನಿನಗೆ ಯಾಕೆ ಹೇಳು?
ಕೊಡು. ಹಿಂಗ್ ಹಿಂಗ್ ಮಾಡ್ಕೊತೀನಿ, ಅಗ್ನ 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 ಮಾಡ್ಕೊತೀನಿ.
ನಿಂಗೆ ಮಾಡಕ್ ಬರಲ್ಲ ಕಣವ,
ಬತ್ತೂರ ಕೊಡು.
ನಿಂಗೆ ಬರಲ್ಲ ಕಣವ.
ಬತ್ತು.
ಹಂಗ ಒಂದನ್ ಮಾಡೋದು ಹಿಂಗೆ ಕ್ಯಾಮ್ರಾ
ಕಾಣಿಸ್ತೈತಾ?
ಅಪ್ಪಿ
ಹಾಕೊಳ್ಳೋದು ಹಿಂಗೆ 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 ಹಿಂಗೆ.
ನನ್ನ ಮುಖ ಕಾಣಿಸ್ತೈತಾ ನೋಡು.
ಇಲ್ಲಿ ಮ- ಅಪ್ಪ ಕಾಣಿಸ್ತೈತೆ ನೋಡು.
ಹಂಗಲ್ಲ ಕಣೆ, ಹಿಂಗಿರ್ಕಲೆ ಉಲ್ಟಾ.
ಹಿಂಗೆ.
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 ಹಂಗೆ.
ಹಿಂಗೆ ಕಾಣಿಸ್ತೈತಪ್ಪ?
ಕಾಣಿಸ್ತೈತೆ.
ಕಾಣಿಸ್ತೈತ? ನಾನು ನಾನು ಕಾಣಿಸ್ತಾ ಇದೀನಾ?
ಕಾಣಿಸ್ತೈತೆ.
ಈಗ ಮಾತಾಡು.
ಕಾಣಿಸ್ತೈತೆ. ಇವಾಗ ನಿನ್ ನೀನ್ ನೀನ್ ಹೆಂಗ್ ಕಾಣಿಸ್ಕೊಳ್ಳೋದು? ನೀವು ಬರ್ಬೇಕಿತ್ತು, ಏನ್ ಚೆನ್ನಾಗಿತ್ತು ಗೊತ್ತಾ?
ಬಂತು.
ನೀವೊಬ್ಬರೇ ಮಿಸ್ಸು.
ಇನ್ನೇನು ಹೋಯ್ತೀವಿ ನಾವು, ಟೈಮ್ ಆಯ್ತು.
ಹೊಂಟೋಗ್ಬಿಡ್ತೀರ ಎಷ್ಟು ಬೇಗ? ಇದು ಹೋಗಿ ದೊಡ್ಡಮ್ಮ, ಏನು ಬೆಳಿಗ್ಗೆ
ಏನ್ ಇವಳನ್ನ ಕುಣ್ಸ್ಕೊಂಡು ಓಡಾಡ್ಕೊಂಡ್ ಬಂದ್ರು ಇವ್ರು. ನಡೀರಿ.
ಅದನ್ನೇ ಕೇಳಬೇಕು ಅಂತಿದ್ದಿ.
ಬೇಡ, ಆಮೇಲೆ ಆಯ್ತು.
ಇದು
ಏನ?
ದೊಡ್ಡಮ್ಮ, ನೆಕ್ಸ್ಟ್ ನಿಮಗೆ ಪ್ರ್ಯಾಂಕ್ ಮಾಡಬೇಕು ಅಂತ ಪ್ಲ್ಯಾನ್. ಎಸ್, ಮೊದಲೇ ಹೇಳಿದ್ನಲ್ಲ ನಾನು, ನನ್ನ ತಿರ್ಗಾ ನಮ್ಮ ದೊಡ್ಡಮ್ಮನ ಮಗನ್ನೇ ಮತ್ತು ನಮ್ಮ ಪಂಚನೇ ಕಳಿಸ್ತೀನಿ ಅಂತ. ಅವು ಅಲ್ಲಿ ಕೆಳಗಡೆಗೆ ಹೋದ್ವಿ ಅಂತ ಅದನ್ನೂ ಮಾಡಲಿಲ್ಲ ಗೈಸ್ ನಾವು, ದಬಾಕ್ಲಿಲ್ಲ ಏನು.
ಹ್ಞೂ
ಓ, ನೀನು ನಂಬ್ಕೊಬಿಟ್ರಂತೆ, ನನ್ನ ಕಾಲು ಮುರಿದೋಯ್ತು ಅಂತೆ. ಮಾವ ಸ್ಲೋ ಹೆಂಗ್ ನೋಡ್ತಿರೋದು? ಹಾ, ಏನಮ್ಮ ದೊಡ್ಡಮ್ಮ, ಏನು ಪ್ರ್ಯಾಂಕ್ ಮಾಡ್ಬೇಕಂತ ಪ್ಲಾನ್ ಹಾಕೊಂಡಿದ್ವಿ ಗೊತ್ತಾ?
ಬೇಡ ಬಿಡವ.
ನಿಮ್ಗೆ ಹೇಳ್ತಾಳೆ ಕಾಲು ಮುರಿದೋಗೈತೆ ಅಂತ, ನೀವು ನಂಬಿಡ್ತೀರಾ ಅಂತ ಅನ್ಕೊಂಡು ಹೇಳಿದ್ವಾ. ಅಮ್ಮನ್ ಹೇಳಿದ್ರೆ ಅಮ್ಮ ನಂಬ್ಲಿಲ್ವಂತೆ. ಮಾವ ಅಲ್ಲೇ ಇತ್ತಲ್ಲ, ನಂಬ್ಕೊಬಿಟ್ರಂತೆ. ನೀವು ನಂಬ್ಕೋತೀರಾ ಅಂತ ಮಾಡಿದ ಕರೆದ್ರು ಅಂತ ಓಡೊಂಟೋದ್ವಿ ಕೆಳಗಡೆಗೆ.
ಹೌದಾ?
ಎಲ್ಗೋ ಇದ್ದೇವೆ.
ಅತ್ತೆ ಮನೆಗೆ ಹೋಯ್ತಾನೆ ಕಣವ.
ಅತ್ತೆ ಮನೆಗೆ. ಅತ್ತೆನೇ ಇಲ್ಲಿ ಬಿಟ್ಬಿಟ್ಟು. ಅತ್ಯೋ ಅತ್ಯೋ, ಶ್ರುತಿ ಅತ್ತೆ, ನಿಮ್ಮನ್ ಬಿಟ್ಬಿಟ್ಟು ಮಾವ ಎಲ್ಲೋ ಹೋಯ್ತಾ, ಎಲ್ರಿಗೂ ಬಾಯಿ ಹೇಳ್ಕೊಂಡು. ಬಾಯಿ ಹೇಳ್ತಮ್ಮವ, ಅತ್ತೆನೇ ಬಾಯಿ ಹೇಳ್ತಮ್ಮವ.
ಅತ್ತೆ ಮನೆ.
ಹ್ಮ್ ಯಶಿಮ್ಮ, ಉಮೇಶಪ್ಪ
ನನ್ ತಕ್ಷ
ನನ್ನ ಮಾವನ ಮನೆಗೆ ಹೋಯ್ತಾವನೆ.
ಅಲ್ಲಿ, ಉಮೇಶಪ್ಪ ಅವ್ರ ಮಾವನ ಮನೆಗೆ ಹೋಯ್ತೈತಂತೆ. ಹೋಯ್ತೀವಿ ನೀನು?
ನನ್ನ ಮಾವನ ನನ್ನ ಮಾವನ ಮನೆಗೆ ಹೋಯ್ತಾನೆ, ಮಾವನ ಮನೆಗ.
ನೀನು ಹೋದೇವ?
ಅತ್ತೆ ಮನೆ, ಮಾವನ ಮನೆ.
ಉಮೇಶಪ್ಪನ ಜೊತೆಗೆ ಹೋಗವ.
ನಮಸ್ಕಾರ.
ಹೇಳವ, ಎಲ್ರಿಗೂ ನಮಸ್ಕಾರ.
ಮಾಡಿಲ್ಲಾಗೆ ನನ್ನ ಮಗಳೇ ಬರ್ತಾಳ, ಬಂದೇವ.
ಅಯ್ಯೋ ಅಯ್ಯೋ ಅಯ್ಯೋ, ಅಪ್ಪಿ ಅಕ್ಕ, ಯಶಿ
ಆಟ ಆಡ್ರಿ ನೀನು ಇವಳು.
ಏ, ನನ್ನ ಮಾಡಿಲ್ಲಾಗಿ ನನ್ನ ಮಗಳೇ ಬರ್ತಾಳ.
ಅಕ್ಕ. ಮಾಡಗ್ಲೇಗಿ ಮಹೇಶ್ ಮಹೇಶ್ ಮಾಡಗ್ಲೇಗಂತೆ ಹೋದೇವ ದೊಡ್ಡಪ್ಪನ್ಗೆ.
ಹಾಂ.
ನೀ ಮುಗಿದೆ ಅಪ್ಪ ಕೈ ಮುರಿದು.
ಪಕ್ಕದ ಮನೆ ಹುಡುಗಿ ನಿಂಗಮ್ಮನ ಸೊಸೆ ಮಗಂಗ
ಕೈ ಮುಗಿತೀನಿ, ಎತ್ಕೊಬಿಡಕ್ಕಂದ್ರೆ ಏನವ ಯಶಿಮ?
ಆಯ್ತು, ಮಂದಕ್ಕವೆ ಚಿಕ್ಕ ಸೈಜ್ ಬಂದ್ಬಿಟ್ಟವೆ.
ಯಶಿಮ ಅಂತಿಂತ ಅಮ್ಮಲ್ಲ ಮಾತ್ರ.
ಎರಡು ವರ್ಷಕ್ಕಿಂತ ಮಾಡ್ಸಿಲ್ಲ.
ಮಾಡ್ತೀನಿ, ನಂಗೆ ಗೊತ್ತು.
ಚೆಕ್ ಮಾಡ್ತಾಳೆ ನಮ್ಮ ದೊಡ್ಡಮ್ಮ, ಬಾಯ್
ಬಾಯ್ ಬಾಯ್ ದೊಡ್ಡಮ್ಮ, ದೊಡ್ಡಪ್ಪ ಬಾಯ್ ದೊಡ್ಡಪ್ಪ.
ಬಾಯ್. ನಾ ಆ ಥರ ಇಲ್ಲ, ಯಾಕೆಂದ್ರೆ ಅವಳು ನಾನು ಒಂದೇ ಸಮ ಸಾಮಾನ್ಯ. ಇವಳು ನಾನು ಇವಳು ಎಲ್ಲ ಹೊಂದಾಣಿಕೆ ಆಗುತ್ತೆ, ನಮ್ಗೆ ಏನ್ ತೊಂದ್ರೆ ಇಲ್ಲ.
ಹ್ಞೂ ದೊಡ್ಡಮ್ಮ ಅಲ್ವಾ, ನಿಜ ಅದು. ಮತ್ತೆ ನಿಮ್ ಮೇಲಿನ ಬೈಕೆ ರಂಗೋಲಿನ ಇನ್ನೂ ಉಳ್ಸವ್ರೆ. ಅದೇ ಅದೇ ನಮ್ ಗೌರಜ್ಜಿ ಆಗಿದ್ದಿದ್ರೆ ಅತ್ತೆ, ರಂಗೋಲಿ ಇಲ್ಲಿಂದ ಇಲ್ಲಿವರೆಗೆ ಬಂದ್ಬಿಡ್ತಿತ್ತು. ನಿಮ್ ಮೇಲಿನ ಬ
ಅದ್ ಆ ತರ ಅಲ್ಲ, ಅದು ಕಷ್ಟಪಟ್ಟು ಬಿಟ್ಟವ್ರೆ ಅಂತ ಹಂಗ್ ಉಳಿಸ್ತಾ ಇರೋದು.
ಕಷ್ಟ ಕಿಟ್ಟವ್ರೆ ಗೊತ್ತಾ? ಶ್ರುತಿ ಅತ್ತೆ ಬೈತಾರೆ ನಾ ಬೈಕೆ ಯಾರು ಓಡಾಡ್ಬೇಕು ಅಂದ್ರೆ.
ಫೇಮಸ್ ಭಯ ಇರ್ಬೇಕು.
ಉಮೇಶ್ ಮಾವ, ಏ ಏ, ನಿಮ್ ಅತ್ತೆ ಬೈತಾಳೆ, ಏ ಏ, ನಿಮ್ ದೊಡ್ಡವ ಬೈತಾಳೆ, ಏ ಏ, ನಿಮ್ ನಿಮ್ಮ ಅತ್ತೆ ಬೈತಾಳೆ ಅನ್ನೋದು. ಪಂಚ ಬಂತ ದಸರಾ ಬಂದ್ರೆ ಏ ನಿಮ್ಮ ಅವ್ವ ಬೈತಾಳೆ ಅನ್ನೋದಾಗಿ ಎಲ್ರಿಗೂ ಯಾರು ಓಡಾಡ್ತಿದ್ರೆ ಅತ್ತೆ ಬೈತಾರೆ ಅನ್ನೋ ಭಯ ಇರುತ್ತೆ ಅತ್ತೆ ನಿಮ್ ರಂಗೋಲಿಗೆ.
ನಮ್ಮ ಮಮ್ಮಿ ಮೇಲೆ ಇವರು ಎಲ್ಲರಿಗೂ ಭಯ ಇಟ್ಟವ್ರೆ.
ತಲೆ ಚಚ್ಕತ್ತವ್ರೆ. ಅವಳು ಫೋಟೋ ತೆಗಿತಿಲ್ಲ ಅತ್ತೆ, ಅದು ಎಂತೆಂಥದ್ದು ಫಿಲ್ಟರ್ ಹಾಕ್ಬಿಟ್ಟು ಮಕ್ಕ ಹಾಳು ಮಾಡ್ತಾವಳೆ. ಯಶಿಮ್ಮ, ಏನ್ವಾ ಫೋಟೋ ತೆಗಿಲಿಲ್ವವ?
ಹೋದರೋಗಿನ
ನಾನು ತೆಗಿತೀನಿ.
ಇಲ್ಲಿ ಹಿಂಗ್ ಇಟ್ಕತ್ತೆ.
ಹ್ಞೂ ಬವ್ವ.
ಅದನ್ನ ಅದನ್ನ
ಬಾಯ್ ಬಾಯ್. ಇಕ್ಲ ಯಾವ ಸ್ಟೈಲಲ್ಲಿ ಬಾಯ್ ಹೇಳ್ತಿದಾರೆ ನೀವೆಲ್ಲ? ಏ ಕಿರ್ಚಿ
ಅಪ್ಪಿ ನೀನೇ ಕೂಡ ಯಾಕೆ ಬಂದರು?
ಅತ್ತಲ್ಲಿ ಬಿದ್ಗಿದ್ದವ್ರು ಹೌದಿರು ಅಟ್ಟಾಡ್ಸ್ಕೊ ಬಂದವ್ರು ನೋಡಿ.
ಓ ಇವ್ರ
ಇದಕ್ಕೆ ಎಲ್ಲ ಆದ್ಮೇಲೆ ನೀನಿದ್ದೆ. ಹಾ
ಎಲ್ಲ ನಿಂದು ತಗೋಬೋ ನಿಂದ. ಎಲ್ಲ ಅಲ್ಲಿ ರೈಲ್ ಹೊಡಿತಾರ ಅಲ್ಲಿ ಇದ ಸೈಕಲ್ ಹೊಡಿತಾರ ನಿಂದಿಲ್ವಾ?
ಅಲ್ಲಿ ಸೈಕಲ್ ಹೊಡಿತಾವ್ರಿ ಅವ್ರದ್ದು ಒಳಗೆ ನಿಂತು.
ಕುಚ್ಚರು.
ಆ, ನಿಂದು ಇದದ ಏನೋ ಪೂಜೆ ಮಾಡ್ತಿದಾರೆ, ಪೂಜೆ ಮಾಡ್ತಿದಾರೆ ನಿಂದ.
ಹ್ಮ್
ನೋಡಲ್ಲಿ ಎಲ್ಲರೂ ಹೆಂಗ್ ಹೊಡಿತಿದಾರು.
ನೋಡು, ಬೀದಿ ತುಂಬ ಹೊಡಿತಾವ್ರೆ. ಬಿಟ್ಟಿರೋದು ನೋಡಿ ಹಂಗೆ. ಯಾಕೋ ಹಿಂಗ್ ಇಷ್ಟೊಂದು? ಆ ಮಾ
ನೋಡು, ನಾವು ದನಿಗೆ ಫೋಕಸ್ ಕಾವಾಗಿರ್ಲಿ, ದನ ಯಾವ ನೀಟಲ್ಲಿ ಇರ್ಲಿ ಅಂತ ಫೋಕಸ್ ಹಾಕ್ಸಿರ್ದು.
ಫೋಕಸ್ ಲೈಟ್ ಕಾವಾಗಿರ್ಲಿ ಅಂತ ಹಾಕ್ಸಿರೋದು.
ನಾವು ಹಾಕಿಸ್ಕತ್ತೀವಪ್ಪ ನಮ್ಮ ಊರ್ ಕಡೆಗೆ ಹಿಂಗೆ.
ಹಾ, ನೀವು ಮನೆಗೆ ಹಾಕ್ಸಿಕ್ಕಿಲ್ಲ, ಇಲ್ಲಿ ದನಿಗೆ ಹಾಕ್ಸ್ತೀರಿ. ಓ, ದನಿಗೆ ಹುಲ್ಲೆ ಹಾಕೋಕಿಲ್ಲ.
ಅಮ್ಮ ಮನೆಗೆ ಹಾಕಿಸ್ಕೊಳ್ಳಲ್ಲ ಅಂತ ಅವಮಾನ ಮಾಡ್ತಾ.
ಅಲ್ಲ, ನೀವು ದನಿಗೆ ಹುಲ್ಲೆ ಹಾಕೋಕಿಲ್ಲ ಕರೆಕ್ಟಾಗಿ, ಫೋಕಸ್ ಲೈಟ್ ಹಾಕ್ಸಿರಿಯಾ?
ಹ್ಮ್ ವಾ, ನಾವು ಹಾಕ್ಸ್ಕತ್ತೀವಿ ಕಣ ಇರ್ಮಾವ.
ಚಳಿ ಚಳಿ ಅಂದ್ಬಿಟ್ಟು ಮೈಗೆ ಗ್ಲೌಸ, ಫೋಕಸ್ ಲೈಟು, ಸುತ್ತ ತಾಟ್ಪುಟ್ಟಿ.
ನಾವೇ ಹೇಳ್ಕೊಟ್ಟವ್ರು ಹಿಂಗ್ ಮಾಡಕ್ಕೆ ನಿಮ್ಗೆ.
ಅಲ್ಲ, ಹಳ್ಳಿ ಕಾರ್ ಮೇಲೆ ಎಷ್ಟು ಲವ್ ಆಯ್ತು ನೋಡೋ ನಮ್ಗೆ.
ಹ್ಮ್ ಅಮ್ಮ ನಾವು ಹಿಂಗೆ ಮಾಡ್ತೀವಲ್ಲಮ್ಮ ಬಲ್ಲ.
ಬೇಕಾದರೂ ಕರ ಬೇಕಾದ್ರೆ ಈ ನಂಬರ್ ಸಂಪರ್ಕಿಸಿ. ಮಾವನ್ ನಂಬರ್
ಮಾವು ನಂಬರ್ ಹಾಕ್ಬಿಟ್ಟು ಮಾವನ್ ಇರ ಬರೋರೆಲ್ಲ ತಲೆ ತಿನ್ಬೇಕು.
ಫೋನ್ ಮಾಡಿ ಫೋನ್ ಮಾಡಿ ಅಂದ್ಬಿಡು.
ಸಂಪರ್ಕಿಸಿ ಅಂತ.
ಹಾ ಬೇಷ್, ನಮ್ಮ ಮಾವ ಮಂಗಳವಾರ ಮುಡ್ತಾರೆ ಹಾಕೋಯ್ತವ್ರಂತೆ ಗೈಸಿದ್ನ.
ಬರ್ತಾರೆ ಬರ್ತಾರೆ.
ಏನು
ಮುಡ್ತಾರೆ ಜಾತ್ರೆ ಮಾಡ್ತಾರಲ್ಲ, ಜಾತ್ರೆಗೆ ಹಾಕೋಯ್ತದಂತೆ.
ಡ್ರೆಸ್ ಪಿಚ್ಚಕು
ಆದ್ರೆ ಕೊಟ್ಬಿಡುತ್ತೆ, ಇಲ್ಲಾಂದ್ರೆ ವಾಪಸ್ ಹತ್ಕೊ ಬರ್ತದೆ. ಅಲ್ಲ ಮಾವಂಗೆ ಅವತ್ತು ಕೊಟ್ಬಿಟ್ಟು ಬಂದ್ರೆ ಗೈಸ್ ಅದ್ರ ಮಾರನೇ ತಿರ್ಗಾ ಹೋಗಿ ಬ್ಯಾರೆದು ಹಿಡ್ಕೊ ಬರ್ತದೆ.
ಬೇಕಾದ್ರೆ ಹೋಗಿ ಸಂಪರ್ಕಿಸಿ.
ಓನಮ್ಮ
ಅಪ್ಪಿಯಕ್ಕ ನಿಪ್ತಿ.
ನಿಪ್ಟಿಕ್ ನಿಪ್ಟಿಕ್ ಕೊಡ್ತೀನಿ ಇರು. ಗೈಸ್ ಯಾರು ನಮ್ಮ ಮಾವಂಗಿರೋ ಹುಚ್ಚಾರು. ನಾನು ಬೆಳಗ್ಗೆ ಅಮ್ಮ ನಮ್ಮ ಮಾವನ್ಗೆ ದನಿದ್ ಹುಚ್ಚೋದಾದ್ರೆ ಎಷ್ಟೇ ಹುಚ್ಚು ಅಂತವಳೆ ಮಾವನ್ಗೆ ಅಂತ ಅನ್ಕೊಂಡು ನೆಗಿತಿದ್ಲು ಕಣಮ್ಮ.
ಇಲ್ಲ, ಇದು ಬೆ ಇದು ಇದು ಬರ್ತಲ್ಲಿ ಹೊಗೆ ಲೈಟಲ್ಲಿ
ಆಂಟಿ ಫೋಕಸ್ ಲೈಟ್ ಹೆಂಗ್
ಗೈಸ್ ಅದನ್ನ ಕಣ್ಣಲ್ಲಿ ನೋಡೋಕ್ಕೆ ಆಗಲ್ಲ ಅನ್ಕೊಳ್ಳಿ ಅಪ್ಪ. ಕಣ್ಣೇ ಮಂಜು ಮಂಜು ಐತವೆ ಅವು ನೋಡ್ಬಿಟ್ಟೆ ಅಂದ್ರೆ ನೋಡಿದ್ರೆ.
ಒಂದು ಐದು ನಿಮಿಷ ನೋಡ್ಬಿಟ್ಟು ನೋಡಿ.
ಗೈಸ್ ನಾ ಎತ್ಕೊಳ್ಳಿ ಕಣ್ಣು ಹಸ್ರಾಗಬೇಕು ಆ ಥರ ರೆಡಿ ಮಾಡಿದೆ ನಮ್ಮ ಮಾವ. ನನಗೂ ಇಷ್ಟ ಗೈಸ್ ಈ ಥರ ದನ ಕರುಗಳು. ಸೊಳ್ಳೆ ಕಚ್ಬಾರ್ದು ಅಂತ ಹಾಕೊಂಡಿರೋದಂತೆ ಅಮ್ಮ. ಅದು ಹಾಕೋರೆ ಹೆಂಗಮ್ಮ? ಗುಡ್ ನೈಟ್ ಹಾಕ್ಬೇಕು ತಾನೆ? ಹಾಂ
ಕಾವ್ಗೆ ಬೆಳಕಲ್ಲಿ ಜಾಸ್ತಿ ಬರಲ್ಲ ಅಂತ.
ಅಯ್ಯಪ್ಪ ಏನು ಕಾವಡಿತದೆ ಇಷ್ಟು ಚಿಕ್ಕ ಆದ ನನ್ನ ಗೈಸ್. ಅದು ಯಾವ ಥರ ಐತೆ ಗೊತ್ತಾ? ಸೇಮ್ ಈ ಥರನೇ ಇರೋದು. ಏನಮ್ಮ ಬಾಳೆಹಣ್ಣು ತಂದಿದ್ಯವ? ಏನೋ ಆಗಲ್ಲ, ಅದೇಕೆ ಎದ್ರಕತ್ತೆ ಇದೆಯಾ? ಎತ್ಕೋತೀನಿ ಆಯ್ತು, ನಾನೇ ಎತ್ಕಂದೆ.
Thanks ಕಣ.
ಅತ್ತೆ thanks ಹೇಳ್ತವಳೆ ಕಣವ, ಒಳಗೆ ನುಂಗ್ತವಳೆ thanks ಕಣವ ಸೊಸೆ ಅಂತ. ಹೆಂಗವ ಅತ್ತೆ thanks ಹೇಳೋದು?
Thanks ಸೊತೆ.
ಸೊತೆ ಇಲ್ಲ, ಸೊಸೆ ಅದು.
ಸೊಸೆ.
ಹಾಂ, ಸೊತೆ ಅಂತ ಸೊತೆ ಸೊಸೆ.
ಸೊತೆ. ಸೊಸೆ.
ಅಪ್ಪಿ ಬ್ಲ್ಯಾಕ್ ಹೆಂಗ ಮಾಡೋದು?
ನಾನು ಹೆಂಗವ ವ್ಲಾಗ welcome ಮಾಡೋದು?
Welcome to YouTube channel.
Welcome to YouTube channel ಅಲ್ಲ, ಅಪ್ಪಿ ಅಕ್ಕ ಅಲ್ಲದು ಅಪ್ಪಿ.
ಏಕ ಅಪ್ಪಿ.
ಹ್ಞೂ ಎಲ್ರಿಗೂ ನಮಸ್ಕಾರ.
ಎಂದಿಗೆ ನಮಸ್ಕಾರ.
Welcome back to my YouTube channel. ಹೇಳವಾ ಅಮ್ಮ? ಏನವಾ? ಹಾಂ
ಏನಪ್ಪ?
ಏನವ
ಏನಪ್ಪ?
ಏನಪ್ಪೇಕ
ಏನಪ್ಪ?
ಏನವ ಬವ್ವ ಯಶಿಮ್ಮ ಬವ್ವ ಇಲ್ಲಿಗೆ.
ಈಗ ನಾವು ಊರಿಗೆ ಹೋಯ್ತಾವಿ. ಎಸಿ ಎಸಿ
ಹಾಂ, ಅತ್ತೆ ಊರಿಗೋಯ್ತದಂತೆ.
ಬಾಸ್ ಬರ್ತಾರೆ ಈಗ ಕಪ್ಪೆ ಹತ್ರ.
ಬಾಸ್ ಬತ್ತವನೆ.
ಬೇಡ.
ಇವ್ರೂರೆಲ್ಲ ನಾನು ವ್ಲಾಗ್ ಮಾಡೋದನ್ನ ಕಂಡುಹಿಡಿತಾರೆ ಕಣಮ್ಮ.
ವಾ,
ಅಮ್ಮ ಇನ್ನೊಂದು ವಾಲೆ ಇಲ್ಲಮ್ಮ. ಯಶಿ ವರಲಕ್ಷ್ಮಿ ಶಾಕ್ ಆಗೋದ್ಲ ಹಂಗೆ. ಎಷ್ಟು ನಮ್ಮ ಅಮ್ಮ ನೋಡಿದ್ರೆ ಕುಂತಿದ್ರು. ಅಮ್ಮ ಎದುರೋದೆ
ಎಲ್ಲ ಬಿದ್ದಾಯ್ತು ಅನ್ಕೋತು.
ವರ್ಲ ಒಳ್ಳೆ ವರಲಕ್ಷ್ಮಿ.
ಬಿದ್ದಾಗಿದ್ರೆ ಏನು ಮಾಡೋಕ್ಕಾಯ್ತಿತ್ತು?
ಬಿದಾಗ ಎಷ್ಟು ಗ್ರಾಮ್ ಇದ್ದು?
ಮೂರಿಲ್ಲ ಮೂರಷ್ಟೆ
ಒಂದು ಇದ್ದ ಎರಡರಿಂದನೋ?
ಎರಡರಿಂದ.
ಹಾಂ, ಎಷ್ಟು ಒಂದೂವರೆ ಗ್ರಾಮ್ ಹೋಗೋದಾ? ಗೈಸ್ ನನ್ನ ಇವರು ನಮ್ಮ ನನ್ನ ಎಲ್ಲ ಎಲ್ಲ ಒಬ್ಬೊಬ್ರು ಕಂಡು ಹಿಡಿತಾರಲ್ಲ ಹಂಗೆ ಇವ್ರೂರೆಲ್ಲ ನಾನು ವ್ಲಾಗ್ ಮಾಡೋದನ್ನ ನೋಡಲ್ಲ ಅನ್ಕೊಂಡಿದ್ದೆ. ಇವ್ರದ್ದು ದೊಡ್ಡೂರು ಗೈಸ್, ಹೆವಿ. ಹೆಸ್ರಿಗೆ ಮಾತ್ರ ಚಿಕ್ಕಂಕಳಿ ಅಂತ ಹೆಸ್ರು ಇಟ್ಕೊಂಡವ್ರೆ, ಅವ್ರು ಹೆವಿ ದೊಡ್ಡೂರು ಗೈಸ್ ಇದು. ಇರು ಯಶಿ ಒಂದು ಐದು ನಿಮಿಷ ಪ್ಲೀಸ್, ಹಿಂಸೆ ಮಾಡಬೇಡ.
ನಿಮ್ಮೂರೇ ಹತ್ತೂರು ಹಾಕ್ಬೋದು.
ಹ್ಞೂ ಗೈಸ್, ನಮ್ಮೂರು ಹತ್ತೂರು ಹಾಕ್ಬೋದು, ಇದು ಅಷ್ಟು ದೊಡ್ಡೂರು. ಇರವ ನನಗೆ ದಯವಿಟ್ಟು ಹಿಂಸೆ ಕೊಡಬೇಡ ಯಶಿ ಪ್ಲೀಸ್, ವ್ಲಾಗ್ ಮಾಡ್ಬಿಡ್ತೀನಿ ಆಮೇಲೆ ಮಾತಾಡು. ಏನು ಹೇಳಕ್ಕೋದಿ ಮರ್ಸ್ಬಿಟ್ಲು.
ದೊಡ್ಡೂರು.
ಹ್ಞೂ ಬಾ, ಅಲ್ಲೋಗಿ ನೋಡು, ಅಲ್ಲೋಗಿ ನೋಡು, ಕಾಣಿಸ್ತೀನಿ ಅಲ್ಲಿ.
ಬಲ್ಲಿ ಇಲ್ಲಿ ನಿಂತ್ಕೊ ನೋಡು. ಹಾಂ,
ಹ್ಞೂ ಅಲ್ಲಿ ನೋಡು ಅಲ್ಲಿ. ಗೈಸ್ ಇದು ಫುಲ್ ದೊಡ್ಡೂರು ಮೊದಲೇ ಹೇಳ್ದಂಗೆ ನಾನು. ಅಂದರೆ ಯಾವಾಗಲೂ ಈ ಥರ ಈ ಕಡೆ ಸೈಡ್ ಹೋಗಿ ಯಾವಾಗಲೂ ಕಿಚ್ಚಾಯಿಸ್ತಿದ್ದು ನೋಡ್ತಿರ್ಲಿಲ್ಲ, ಈ ಕಡೆ ಸೈಡ್ ಒಂದು ಕಡೆ ಕಿಚ್ಚಾಯಿಸ್ತಿದ್ರು, ಅದು ಮಾತ್ರ ನೋಡ್ತಾ ಇದ್ದಿದ್ದು. ಬಟ್ ಇವ್ರೂರೆಲ್ಲ ನಾನು ವ್ಲಾಗ್ ಮಾಡೋದನ್ನ ಕಂಡುಹಿಡಿತಾರೆ ಗೈಸ್. ಆಮೇಲೆ ನಾ ಸುಮಾರು ಜನ ನನಗೆ ಕೇಳಿಸ್ತಾ ಇತ್ತು, ಓ ಇವಳು ವ್ಲಾಗ್ ಮಾಡ್ತಾಳೆ ಕಂಡ್ರ ಮಾಡ್ತಾಳೆ ಕಣ್ಲಾ ಅಂತ ಯಾರೋ ಅಂದಿದ್ದು ಕೇಳಿಸ್ತು.
ಕಣ್ಣ.
ಆಮೇಲೆ ಇವರು ಅಣ್ಣಯ್ಯವ್ರ ಅಕ್ಕನ ಮಗಳು ಇವಳು ವ್ಲಾಗ್ ಮಾಡ್ತಾಳೆ ಅಂದಿದ್ದು ಕೇಳಿಸ್ತು. ಆಮೇಲೆ ಅತ್ತೆ ಮಗನ ಜೊತೆಗೆ ಮಾಡ್ತಿದ್ಲು, ಇವಾಗ ಸಪ್ರೇಟ್ ಮಾಡ್ತಾವಳೆ ಅನ್ನೋದು ಕೇಳಿಸ್ತು. ಆಮೇಲೆ ಸ್ವಲ್ಪ ಸ್ವಲ್ಪ ಜನ ನನಗೆ ಡೈರೆಕ್ಟಾಗಿ ಮಾತಾಡ್ಸಿದ್ರು, ವ್ಲಾಗ್ ಮಾಡ್ತೀಯ ಅಲ್ವಾ ಅಂತ. ನನಗೆ ನಾನು ಡೈರೆಕ್ಟಾಗಿ ಮಾತಾಡ್ಸಿದ್ಕಿಂತ ಹಿಂದೆ ಮಾತಾಡ್ಸಿದ್ದು ನನಗೆ ಕೇಳಿಸ್ತಿತ್ತಲ್ಲ, ಅದೇ ಖುಷಿ ಆಯ್ತಿದ್ದು ಗೈಸ್ ಜಾಸ್ತಿ. ಆ ಥರ ಈ ಥರ ಸ್ವಲ್ಪ ಸ್ವಲ್ಪ ಜನ ಕಂಡಿಡಿದು ಮಾತಾಡೋರು, ಇನ್ನೂ ಜಾಸ್ತಿ ಜನ ಈ ಥರ ನನ್ನ ಬಗ್ಗೆ ಮಾತಾಡಬೇಕು ಅನ್ನೋದು ನನಗೆ ಆಸೆ ಐತೆ. ವರ
ಇನ್ನೂ ಹೆಚ್ಚೆಚ್ಚು ನೋಡಿ ಹೆಚ್ಚೆಚ್ಚು ಜನ ಮಾತಾಡ್ತಾರೆ.
ಹೆಚ್ಚು ಹೌದು ಗೈಸ್, ಹೆಚ್ಚೆಚ್ಚು ನೋಡಿದಷ್ಟು ನನಗೆ ನನ್ನನ್ನು ಮಾತಾಡ್ಸೋರು ಜಾಸ್ತಿ ಆದಂಗೆ. ಆಮೇಲೆ ಸುಮಾರು ಜನ ಎಲ್ಲ ಮಾತಾಡ್ಸಿದ್ರು,
ಖುಷಿ ಆಯಿತು.
ಖುಷಿ ಆಯಿತು.
ಇನ್ನೂ ಜಾಸ್ತಿ ಜನ ಮಾತಾಡ್ಸೋಂಗೆ ಮಾಡ್ಬೇಕು ಆಗಬೇಕು.
ನನಗೂ ಆಸೆ ಐತೆ ಗೈಸ್, ಇವಾಗ ಇಷ್ಟು ಮಾತಾಡ್ಸೋರು ಇಷ್ಟು ಮಾತಾಡ್ಸಂಗಲ್ಲಿ, ಇಷ್ಟಿದ್ದವ್ರು ಇಷ್ಟು ಮಾತಾಡ್ಸಂಗಲ್ಲಿ ಅನ್ನೋ ಶ ಅನ್ನೋದೊಂದು ಆಸೆ ಐತೆ ಗೈಸ್ ನನಗೆ.
ಇಷ್ಟು
ನನಗೆ ಬೇರೆ ಥರ ಆಸೆ ಅಂದರೆ ಈ ಫಸ್ಟ್ ನನಗೆ ವ್ಲಾಗ್ ಶುರು ಮಾಡಿದ್ಮೇಲೆ ಅದೇ, ನಾನು ಎಲ್ಲಾರು ಹೋದರೆ ಗುರ್ತಿಸಿ ಮಾತಾಡಿಸ್ಬೇಕು ಈ ಥರ ಆಸೆ ಐತೆ. ಬಟ್ ಯಾರು ಏನು ಅನ್ಕೋತಾರೋ ಗೊತ್ತಿಲ್ಲ, ಬಟ್ ನನಗೆ ಅದೊಂದು ಅದೊಂಥರ ಆಸೆ ಗೈಸ್ ಅದು. ನಾನು ಯಾರು ಮಾತಾಡ್ಸಿದ್ರೆ ಅದು ಅವಾಗ ಎಲ್ಲೆಲ್ಲ ಹೊಂಟೋಗ್ಬಿಡ್ತೀನಿ ನಾನು ಅನ್ಕೊಂಡು. ಅಲ್ವವ ಅಲ್ವವ ಏನು ಗೊತ್ತಿಲ್ಲ ಹ್ಞೂ ಅಂದ್ಬಿಟ್ಲು. ನಾವು ಹೇಳಿದ್ದು ಕೇಳಿಸ್ತೀನಿ ಏನೂ ಇಲ್ಲ, ಏನವ ಅಲ್ವವ ಅಂದ್ರೆ ಹ್ಞೂ ಅಂತೆ ಅಲ್ವವರ. ಹ್ಞೂ ಯಶಿಮಾ ಹೋಯ್ತೀನಿ ಊರಿಗೆ, ಹೋಯ್ತೀನಿ ಊರಿಗೆ.
ಖುಷಿಯೊಳಗೆ ಅಪ್ಪ್ಯಾಕ ಅಂತ.
ಯಾಕವ್ವ ಯಶಿ, ನಾನು ನಿನಗೆ ಚಾಕ್ಲೇಟ್ ತಂದಿದ್ದೀನಿ. ಚಾಕ್ಲೇಟೇ ಕೊಟ್ಟಿಲ್ಲ ಯಶಿ ನಾನು ನಿನಗೆ. ಓಹೋ ಹೋ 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 ಹೋ, ಸುಬ್ಬಿ ಅಂದ್ರೆ ಸುಬ್ಬಿ ಗೈಸ್ ಇವಳು, ಅಂತಿದ್ದ ಡೌರೇಣಿ ಎಲ್ಲ ಇವಳು.
ಇಲ್ಲ ಅಕ್ಕನೋ ಇಷ್ಟ ನೀನು ಕಂಡ್ರೇನು.
ಯಶಿಮ ಯಶಿಮ ಗೈಸ್, ಆದ್ರೆ ಏನಪ್ಪ ಸೆಲೆಬ್ರೇಷನ್ ಮಾಡಿದ್ರು ನಮ್ಮ ಅಜ್ಜಿ ಇಲ್ದಾರ ಮನೆ ಬೇಜಾರೇ ಗೈಸ್. ನನಗೆ ಮಧ್ಯಾಹ್ನ ನೆನ್ಸ್ಕೊತಿದ್ದೆ ನಾನು ನಮ್ಮ ಅಜ್ಜಿನ. ಎಷ್ಟು ಆಮೇಲೆ ಎಷ್ಟು ಜನ ಇದ್ರು ಅಷ್ಟೇ, ಅದೊಂದು ಅದೊಂದು ನೆನಪಾಗಿ ಹೋಗ್ಬಿಡುತ್ತೆ ನಮ್ಮ ಅಜ್ಜಿ ಇಲ್ಲ ಅನ್ನೋದಿಲ್ಲಿ. ಮಾವ ಮೆರವಣಿಗೆ ಅವ್ರಿಗೆ ಸನ್ಮಾನ ಮಾಡೋಕ್ಕೆ ಅಂತ ತಂದೆ. ಇಟ್ಕೊಂಬಿಲ್ಲ ಹಂಗೆ ಕ್ಯಾಮ್ರಾ ವಾಸಿಯ ನಾನು ಕಣಂಗೆ ಇಟ್ಕೋ ಗೈಸ್. ನಾನು ನಾನೇ ಸನ್ಮಾನ ಮಾಡ್ಕೊತವ್ನಿ, ಸೆಲ್ಫ್ ಲವ್ ಗೈಸ್. ನಮ್ಮ ಮಾವ
ಏನ್ ಸಾಧನೆ ಮಾಡಿದ್ದೀರಿ ಅಂತ ಸನ್ಮಾನ ಮಾಡ್ಕೊತಾ ಇದ್ದೀರಾ?
ಯಾಕಮ್ಮ ಇಂಥ ಅವಮಾನ ಮಾಡ್ತದೆ? ಸನ್ಮಾನ ಅದು ದನ ಮೆರವಣಿಗೆ ಮಾಡೋರ್ಗೆ ಇಲ್ಲಿ ಸನ್ಮಾನ ಮಾಡ್ತಾರಂತೆ ಗೈಸ್. ಅದಕ್ಕೆ ನಮ್ಮ ಮಾವ ಸನ್ಮಾನ ಮಾಡೋಕ್ಕೆ ಅಂತ ಸಾಲು ಆರೆಲ್ಲ ಅಂತಂದೈತೆ. ಅದಕ್ಕೆ ನಂಗೆ ನಾನೇ ಸನ್ಮಾನ, ಸೆಲ್ಫ್ ಲವ್ ಗೈಸ್. ನನಗೆ ನಾನೇ ಸನ್ಮಾನ ಮಾಡ್ಕೊತಿದ್ದೀನಿ. ಇಂಥವ್ರು ಇನ್ನೂ ನಮ್ಮ ದೇಶದಲ್ಲಿ ಅವರೇ ಅಂದರೆ ನೀವೆಲ್ಲ ಚಪ್ಪಾಳೆ ಮಾಡಬೇಕು ಗೈಸ್. ಚಪ್ಪಾಳೆ ಹೊಡೀರಿ,
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಹೊಡಿಯಮ್ಮ ಚಪ್ಪಾಳೆನಾ.
ಬೇರೆಯವ್ರ ಕರೆದು ಸನ್ಮಾನ ಮಾಡೋಂಗ ಮಾಡ್ಬೇಕು ನೀನು. ನೀನೇ ನೀನು ಮಾಡ್ಕೊಳ್ಳೋದಿಲ್ಲ.
ನೋಡ್ಮ, ಅದು ಒಂದಿನ ಬಂದರೂ ಬರ್ಬೋದು, ಯಾರೋ ಗೊತ್ತು. ಇಲ್ಲಿದ್ರೆ ಇಲ್ಲಿದ್ರೆ ಬಂದರೂ ಬರ್ಬೋದು, ಇಲ್ಲ ಅಂದರೆ ಬರೋಲ್ಲ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಲಕ್ಕು
ಹಂಗೆ ಬಂದಿಲ್ಲ ಅಂದರೆ ನಮ್ಗೆ ನಾವೇ ಸೆಲ್ಫ್ ಲವ್ ಅನ್ಕೊಂಡು ನಮಗೆ ನಾವೇ ಮೋಟಿವೇಶನ್ ಆಗಬೇಕು ಗೈಸ್. ಅದಕ್ಕೆ ಹಿಂಗೆ ಹಾಕಬೇಕು. ನಮ್ಮ ಸಾಲ ವಾಪಸ್ ಕೊಡಿ ಅಂತ ಇಸ್ಕೊಬಾ, ನೆಕ್ಸ್ಟ್ ವರ್ಷಕ್ಕೆ ಐತೆ ತೆಗಿ, ಕಾಸು ಉಳ್ಕತ್ತೆ ಸಾಲದು. ಇದೇ ಗೈಸ್ ಎಷ್ಟು ಮೆರವಣಿಗೆ ಮಾಡ್ತಾರೆ ಎತ್ಕೊಳ್ಳಿದ್ದೇನೆ ಗೈಸ್. ಈ ಒಂಥರ ಶೋಕಿ ಅನ್ಕೊಳ್ಳಿ ಇವ್ರು ಇವ್ರ ಊರಲ್ಲಿ ಮಾಡೋದು. ಡ್ಯಾನ್ಸ್ ಮಾಡ್ಯಾ? ಡ್ಯಾನ್ಸ್ ಮಾಡು. ವಿಡಿಯೋ ಮಾಡ್ಬೇಕು ಅಂದ್ರೆ ಅದು ಪೂರ್ತಿ ದೂರದಲ್ಲಿ ಐತೆ, ಅದರಿಂದ ಎತ್ತದ ವಿಡಿಯೋ ಮಾಡಕ್ ಆಯ್ತಾ ಇಲ್ಲ. ನಿನ್ನ ಕಾಣಿಸಲ್ಲ ಅಂದ್ರೆ ನಮ್ಗೆ ನವಿಲ್ಗರಿ ಎಲ್ಲ ಕಟ್ಟವ್ರೆ.
ಕಾಣಿಸ್ತೈತಾ?
ವಿಡಿಯೋ ಅಲ್ಲಿ ಆ ಕಡೆ ಗೈಸ್, ಆ ಕಡೆ ಲಗೋರಿ ಕರ್ಸವ್ರೆ. ಅಮ್ಮ ಮಾವ ಸನ್ಮಾನ ಮಾಡ್ತೀನಿ ಅಂತ ಬತ್ತಲ್ಲ ಎಲ್ಲಮ್ಮ ಗೈಸ್.
ನೋಡಲ್ಲ.
ನಮ್ಮ ಮಾವನ ಜೊತೆ ಹೋಗ್ ಒಳಗಡೆ ಸೇರ್ಕ ವಿಡಿಯೋ ಮಾಡೋದ, ನಮ್ಮ ಮಾವ ಪತ್ತನೇ ಇಲ್ಲ ಗೈಸ್. ಕಾಣಿಸ್ತಾ ಇಲ್ಲ ಅಷ್ಟೇ. ದನಿನ್ ಮೈ ಏನು ಹಾಕೋರೆ, ಅದು ಫುಲ್ ಶೈನಿಂಗ್ ಶೈನಿಂಗ್ ಕಾಣಿಸ್ತೈತೆ.
ಇದು ಮಿಂಚು ಮಿಂಚು.
ನಾನು ಫ್ಲ್ಯಾಶ್ ಆನ್ ಮಾಡಿರೋದಕ್ಕೋ ಏನ್ಕೋ ಕಾಣಿಸ್ತಾ ಇಲ್ಲ ಗೈಸ್. ಅರೆ ಫ್ಲ್ಯಾಶ್ ಆನ್ ಮಾಡಿಲ್ಲ ಅಂದ್ರೆ ಎತ್ಕೊಳ್ ಕಾಣಿಸಲ್ಲ, ಏನ್ ಮಾಡ್ಲಿ ನನ್ನ ಪ್ರಾಬ್ಲಮ್ ಅವಾಗ. ಅಮ್ಮನ್ ತಮ್ಮ ಈಗ ಫೀಲ್ಡ್ಗೆ ಇಳ್ದವ್ರೆ, ಸನ್ಮಾನ ಮಾಡಕ್ಕೆ ಫೀಲ್ಡ್ಗೆ ಇಳ್ದವ್ರೆ.
ಸನ್ಮಾನ ಮಾಡ್ತಾ
ಅಮ್ಮ ನೆಕ್ಸ್ಟ್ ವರ್ಷಕ್ಕೆ ಅದೇ ಐತೆ ಇಸ್ಕೊಬ ಅಂತ ಹೇಳ್ಕೊಟ್ಟವ್ರು. ಯಶಿಮ್ಮ ಡ್ಯಾನ್ಸ್ ಮಾಡವ, ಡ್ಯಾನ್ಸ್ ಮಾಡವ ಎಲ್ಲ ಮಾವ.
ಇಲ್ಲಿ.
ನಾನು ಇವ್ರುಗಳು ಮುಂದೆ ಬಂದು ಹಿಂಗೆ ಫೋನ್ ವ್ಲಾಗ್ ಮಾಡ್ತಿರೋದೇ ಹೆಚ್ಚು. ನಮ್ಮಮ್ಮ ಅಲ್ಲೋಗಿ ಮಾಡು ಇಲ್ಲೋಗಿ ಮಾಡು ಅಂತ ಹೇಳ್ತಿರೋದು.
ಎಲ್ಲ ಕರೆಗಳು ಚೆನ್ನಾಗಿ ಕಾಣಿಸ್ತದೆ ಅಂತ.
ಮವ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನಾನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ, ಎಲ್ಲ ಸಿಹಿ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.